ವಾಕ್ಯದಲ್ಲಿ ನೋಡ್ತೇವೆ, ಆತನ ಉದ್ದೇಶ, ನಮ್ಮನ್ನು ಆರಿಸಿಕೊಳ್ಳುವಂಥ ಉದ್ದೇಶನೇ ಆತನ ಕೆಲಸಕ್ಕೋಸ್ಕರವಾಗಿ. ಹಲ್ಲೆಲೂಯ. ನಾವು ಹಳೆ ಒಡಂಬಡಿಕೆ ನೋಡುವಂಥ ಸಮಯದಲ್ಲಿ ನಾವು ಈ ಸಾಮ್ಯೇಲನ ಪುಸ್ತಕಗಳನ್ನು ನೋಡ್ತೇವೆ. ಹಲ್ಲೆಲೂಯ. ಸೌಲನನ್ನು ದೇವರು ಆರಿಸಿಕೊಂಡ. ಆತನ ಉದ್ದೇಶವಾಗಿತ್ತು ಫಿಲಿಸ್ತಿಯರಿಂದ ಆ ಜನರ, ಇಸ್ರೇಲ್ ಜನರನ್ನು ಬಿಡಿಸುವುದಕ್ಕಾಗಿ, ರಕ್ಷಿಸುವುದಕ್ಕಾಗಿ. ಹಲ್ಲೆಲೂಯ. ದಾವೀದನನ್ನು ದೇವರು ಆರಿಸಿಕೊಂಡ. ಹಲ್ಲೆಲೂಯ. ಆತನ ಜನರನ್ನು ಏನು ಮಾಡೋದಕ್ಕಾಗಿ? ರಕ್ಷಿಸುವುದಕ್ಕಾಗಿ, ಕಾಯುವುದಕ್ಕಾಗಿ. ಅಂದರೆ ದೇವರ ಉದ್ದೇಶ ಹಳೆ ಒಡಂಬಡಿಕೆಯಲ್ಲಿ ಕೂಡ ಏನಿತ್ತು? ಕೆಲಸ ಮಾಡುವಂಥದ್ದು. ಹೊಸ ಒಡಂಬಡಿಯಲ್ಲಿ ಕೂಡ ಆತನಕ್ಕೋಸ್ಕರ ನಾವು ಕೆಲಸ ಮಾಡುವಂಥ. ಯಾವ ಕೆಲಸ ಮಾಡಬೇಕು? ಅಭಿಷೇಕ ಹೊಂದಿದ್ದು ನಾವೇನು ಮಾಡಬೇಕು? ಕರ್ತನ ಸೇವೆ ನಾವು ಮಾಡಬೇಕು. ಯಾವ ಸೇವೆ? ಮೊದಲನೇ ಸೇವೆಯಾಗಿದೆ ಸುವಾರ್ತೆ ಸಾರುವಂಥದ್ದು. ಹಲ್ಲೆಲೂಯ. ಮೊದಲನೇ ಸೇವೆ ಏನಾಗಿದೆ? ಸುವಾರ್ತೆ ಸಾರುವಂಥದ್ದು. ನಾವು ಕೊಡುವಂಥ ಸುವಾರ್ತೆ ಅದು ಜನರ ಜೊತೆಲಿ ಕಾರ್ಯವಾಗುತ್ತೆ. ಅದಕ್ಕಾಗಿ ಯೇಸು ಸ್ವಾಮಿ ಒಂದು ಕಡೆಯಲ್ಲಿ ಹೇಳ್ತಾನೆ, ಮತ್ತೆ ಯೋಹಾನ ಸುವಾರ್ತೆ 15ನೇ ಅಧ್ಯಾಯದಲ್ಲಿ, ನೀವು ನನ್ನನ್ನು ಆರಿಸಿಕೊಳ್ಳಿಲ್ಲ, ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಯಾತಕ್ಕೋಸ್ಕರ? ಫಲ ಕೊಡೋದಕ್ಕಾಗಿ.